ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Geetha sakkarayapatna. ನೋಡಿ, ನಾನು ಸಖರಾಯಪಟ್ಟಣ ಸಖರಾಯಪಟ್ಟಣದ ಬಗ್ಗೆ ನಾನು ಇವತ್ತು ತಿಳಿಸೋಣ ಅಂತ ಬಂದೀನಿ. ಅಂದರೆ ನಮ್ಮ ಸಖರಾಯಪಟ್ಟಣದ ರಂಗನಾಥ ಸ್ವಾಮಿ, ಶ್ರೀ ಶಕುನ ರಂಗನಾಥ ಸ್ವಾಮಿಯವರ ಜಾತ್ರೆ ಇದೆ. ಹಾಗಾಗಿ ನಾನು ಶಕುನ ರಂಗನಾಥ ಸ್ವಾಮಿ ಜಾತ್ರೆಯ ಬಗ್ಗೆ ತಿಳಿಸ್ತಾ ಇದ್ದೀನಿ. ನೋಡಿ, ನಾನು ಮೇಯ್ನ್ ರೋಡ್ ಎಂಟ್ರೆನ್ಸಿಂದ ಬರ್ತಾ ಇದ್ದೀನಿ. ಎಂಟ್ರೆನ್ಸಿಂದ ಬಂದು ಚಿಕ್ಕಮಗಳೂರು ಕಡೂರು ರೋಡು ಎಂಟ್ರೆನ್ಸಿಂದ ಬಂದು ಇಲ್ಲಿ ರೈಟಿಗೆ ತಿರ್ಕೊಂಡ್ರೆ, ಮತ್ತು ಆ ಕಡೆಯಿಂದ ಬಂದಂಥ ಲೆಫ್ಟ್ ರೈಟ್ ರೈಟಿಗೆ ತಿರ್ಕೊಂಡ್ರೆ ಡೌನ್ ಹೋಗಬೇಕು. ಫುಲ್ ದೇವಸ್ಥಾನದ ರೋಡ್ ಇದು. ಇಲ್ಲಿಂದ ಹೆಚ್ಚು ಕಮ್ಮಿ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ದೇವಸ್ಥಾನ ಇರೋದು. ಫುಲ್ ಇಲ್ಲೆಲ್ಲ ಜಾತ್ರೆ ಅಂಗಡಿಗಳೆಲ್ಲ ಫುಲ್ ಇಲ್ಲಿಂದನೇ ಸ್ಟಾರ್ಟ್ ಆಗಿರುತ್ತೆ, ಮೇನ್ ರೋಡಿಂದನೇ. ತುಂಬ ಜೋರಿರುತ್ತೆ ಜಾತ್ರೆ ಇದು. ತುಂಬ ಒಂದು ಒಂದು ವಾರ ಹೆಚ್ಚು ಕಮ್ಮಿ ನಡೆಯುತ್ತೆ. ಇಲ್ಲಿಂದ ಫಸ್ಟಿಂದ ಸ್ಟಾರ್ಟ್ ಆಗುತ್ತೆ. ಇದು ಮೊದಲನೆಯ ರಂಗನಾಥ ಸ್ವಾಮಿಯ ಮೊದಲನೆಯ ಶಾಸ್ತ್ರ, ಮೊದಲನೇ ಜಾತ್ರೆಯ ಪ್ರಾರಂಭವಾಗುವಂಥದ್ದು. ನಾನಿಲ್ಲಿ ಬಿಡದಿ ಮನೆ, ಇದು ರಂಗನಾಥ ಸ್ವಾಮಿಯ ಬಿಡದಿ ಮನೆ. ಇಲ್ಲಿ ಬ ಇಲ್ಲೇ ತೇರು ಹರಿಯೋದು, ಇಲ್ಲಿಂದ ಸ್ಟಾರ್ಟು ಮೇಯ್ನಾಗಿ. ನೋಡಿ, ಇದು ಪ್ರತಿಯೊಂದು ನಾನಿಲ್ಲಿ ಅಂಗಡಿಯೆಲ್ಲ ತೋರಿಸ್ತಾ ಇದ್ದೀನಿ. ಅಂಗಡಿಯೆಲ್ಲ ಸ್ಟಾ ಹಾಕಿದ್ರು, ಆಲ್ರೆಡಿ ಹಾಕ್ತಾ ಇದ್ದಾರೆ. ನೈಟೆಲ್ಲ ಇರ್ತಾ ಹಾಕ್ತಾ ಇರ್ತಾನೆ ಇರ್ತಾರೆ. ಇನ್ನು ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ, ತುಂಬ ಖುಷಿ ಇರುತ್ತೆ. ನಾನು ಮೊದಲನೇ ಶಾಸ್ತ್ರ ಮಾಡು ನೋ ಮಾಡೋದನ್ನ ನೋಡಬೇಕು, ನಿಮಗೆಲ್ಲ ತೋರಿಸ್ಬೇಕಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನಾನಿಲ್ಲಿ ರಂಗನಾಥ ಸ್ವಾಮಿ ಮೇಯ್ನ್ ರೋಡಲ್ಲಿ ಬಂದೆ, ರಂಗನಾಥ ಸ್ವಾಮಿ ದೇವಸ್ಥಾನ ಹತ್ರ ಬಂದೆ ನಾನಿಲ್ಲಿ. ಇಲ್ಲಿ ಬೆಟ್ಟ ಕಾಣಿಸ್ತಿದೆಯಲ್ಲ, ಅದು ಪಿರಂಗಿ ಬೆಟ್ಟ. ಅಂದರೆ ಇಲ್ಲಿಯ ಸಖರಾಯಪಟ್ಟಣದ ರಾಜರ ಆಳಿರೋವಂಥದ್ದು ಪಿರಂಗಿ ಇದೆ, ಅದು ಅದು ಪಿರಂಗಿ ಬೆಟ್ಟ. ಇಲ್ಲಿ ನಾನು ರಂಗನಾಥ ಸ್ವಾಮಿ ದೇವಸ್ಥಾನ ಹತ್ರ ಬಂದೆ. ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿತ್ತು. ಎಷ್ಟೊತ್ತಿದ್ರೂ ಬೇಜಾರೇ ಅನಿಸಲ್ಲ, ಅಷ್ಟು ಚೆನ್ನಾಗಿತ್ತು. ಇಲ್ಲಿಂದ ರಂಗನಾಥ ಸ್ವಾಮಿಯ ನಾನು ದರ್ಶನ, ಸ್ವಾಮಿಯ ದೇವಸ್ಥಾನ ಎಲ್ಲ ವಿಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು ಇದು ನೋಡೋದಕ್ಕೆ, ಅಲಂಕಾರ ಎಲ್ಲ ತುಂಬ ಅದ್ಭುತವಾಗಿತ್ತು. ಹಾಗೆ ನನಗೂ ಸಹ ತುಂಬ ಖುಷಿ ಆಯಿತು. ನೋಡಿ, ನಾನು ಹೊರಗಿಂದ ಏನು ಮಾಡಿದೆ, ಏಕೆಂದರೆ ಅಲ್ಲೆಲ್ಲ ಇನ್ನೂ ಇದು ಮಾಡ್ತಿದ್ರು, ಹೊರಗಡೆ ಜನ ಬಿಡ್ತಾ ಇರಲಿಲ್ಲ ಅಷ್ಟೇ. ಇದಾದ ನಂತರ ಇಲ್ಲಿ ಫಸ್ಟು ಶಾಸ್ತ್ರ ಸ್ಟಾರ್ಟ್ ಆಗುತ್ತೆ. ಮೊದಲನೇ ದಿನದ ಶಾಸ್ತ್ರ ಇದು. ಇದು ಮೊಲ ಬಿಡುವ ಶಾಸ್ತ್ರ ಅಂತ ಕರೀತಾರೆ ಇದಕ್ಕೆ. ಮೊಲ ಮೊಲ ತೊಗೊಬರ್ತಾರೆ. ಮೊಲ ತೊಗೊಂಬಂದು ನೋಡಿ ಮೊಲ ಪೂಜೆ ಮಾಡಿ ಭಗವಂತನೂ ಅಲ್ಲಿ ಅದರ ಹಿಂದೆ ರಂಗನಾಥ ಸ್ವಾಮಿಯವರು ಬರ್ತಾರೆ. ಹಿಂದೆ ಬಂದು ಮೊಲನೂ ಪೂಜೆ ಮಾಡಿಕೊಂಡು, ಮೊಲ ಹೊತ್ತು ಒಬ್ಬರು ಮೊಲನ ಇಲ್ಲಿಂದ ಪೂಜೆ ಮಾಡಿಕೊಂಡು ದೇವಸ್ಥಾನದಿಂದ ಮೆರವಣಿಗೆ ಮಾಡ್ಕೊತಾರೆ. ಊರು ಊರು ಊರಲ್ಲಿ ಸುತ್ತ ಮೆರವಣಿಗೆ ಮಾಡಿಕೊಂಡು ಬರ್ತಾರೆ. ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿದೆ ಮೊಲ ಅಂತೂ, ಕ್ಯೂಟ್ ಕ್ಯೂಟಾಗಿತ್ತು, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಹಾಗೆ ಪೂಜೆ ಎಲ್ಲ ಮಾಡಿಸ್ತಾ ಇರ್ತಾರೆ ಅಲ್ಲಲ್ಲೇ, ಮಂಗಳಾರತಿ ಎಲ್ಲ ತುಂಬ ಚೆನ್ನಾಗಿರತ್ತೆ ನೋಡಿ.
ನೋಡಿ, ಇದೇ ಮೊಲ, ದೊಡ್ಡ ಮೊಲ ಸಿಕ್ಕ ಚೆನ್ನಾಗಿದೆ ಈ ಸತಿ. ಇದನ್ನು ಮೊಲ ಬಿಡೋ ಶಾಸ್ತ್ರ ಅಂತ ಮೊದಲನೇ ದಿನದ ಮೊದಲನೇ ದಿನ ಮ ಮೊಲ ಬಿಡೋ ಶಾಸ್ತ್ರ. ಇದನ್ನ ಹಿಂಭಾಗದಲ್ಲಿ ದೇವರು ಸಹ ಮೆರವಣಿಗೆ ಹೋಗುತ್ತೆ, ಮೊಲ ಮುಂದೆ ಹೋಗುತ್ತೆ, ದೇವರು ಹಿಂಭಾಗ ಹೋಗುತ್ತೆ. ನಾನು ಇದ್ರ ಸ್ಟೋರಿನೂ ಸಹ ನಿಮಗೆ ಎಂಡಲ್ಲಿ ಹೇಳ್ತಾ ಹೋಗ್ತೀನಿ. ತುಂಬ ಚೆನ್ನಾಗಿ ಅಲಂಕಾರ ಆಗಿರುತ್ತೆ. ಹಾಗೆ ಇಲ್ಲಿ ಮೆರವಣಿಗೆ ಹೋಗ್ತಾ ಇದೆ ದೇವಸ್ಥಾನದ್ದು. ಎಲ್ಲ ದೇವಸ್ಥಾನದಿಂದ ಮೆರವಣಿಗೆ ಹೊರಡ್ತು ಇವಾಗ ಸ್ವಾಮಿದು. ಹಾಗೆ ಎಲ್ಲರೂ ಸಹ ಹೋಗ್ತಾರೆ. ಈ ಥರ ಮೊಲ ತಗೊಂಬಂದು ಮೊಲ ಬಿಡೋದ್ರಿಂದ ಎಷ್ಟು ಒಳ್ಳೆ ಒಳಿತಾಗುತ್ತೆ ಅನ್ನೋದು ಈ ಸುತ್ತಮುತ್ತ ಇದಕ್ಕೆಲ್ಲ ಒಳಿತಾಗುತ್ತೆ. ಹಂಗಾದೆ ಆ ರೂಪದಲ್ಲಿ ರಂಗಪ್ಪ ಸ್ವಾಮಿ ಇದ್ದಾರೆ. ಆಮೇಲೆ ಹಿಂದಿನ ಕಾಲದಿಂದ ನಡ್ಕೊಂಬಂದಿರೋದಿದು, ಹಾಗಾಗಿ ಇದನ್ನು ಮಾಡ್ತಿರೋದು. ಇದು ರಂಗಪ್ಪ ಸ್ವಾಮಿ ನಿಂತು ಮಾಡಿಸೋದು. ಈಗ ಮೆರವಣಿಗೆ ಬರ್ತಾ ಇದೆ ನೋಡಿ. ಇಲ್ಲಿ ಮತ್ತೆ ಒಂದು ರೌಂಡ್ ಫುಲ್ ಬಂತು, ಬಿಡದಿ ಮನೆ ಹತ್ರ ಬಂತು. ಈಗ ಬಿಡದಿ ಮನೆಯಿಂದ ಮತ್ತೆ ಇಲ್ಲಿಂದ ನೋಡಿ ಈ ಮೆರವಣಿಗೆಯಿಂದ ಬಿಡದಿ ಮನೆ ಮೆರವಣಿಗೆಯಿಂದ ಬನ್ನಿ ಪತ್ರೆ ಮರ ಮರದ ಹತ್ರ ಅಲ್ಲಿ ಹೋಗಿಸಿ ಹೋಗುತ್ತೆ ದೇವರು. ಈಗ ಮೆರವಣಿಗೆಯ ಮುಖಾಂತರ ತುಂಬ ಚೆನ್ನಾಗಿರತ್ತೆ ನೋಡೋದಕ್ಕೆ. ನೋಡಿ, ಈಗ ಬನ್ನಿ ಪತ್ರೆ ಮರದ ಹತ್ರ ಬಂದು ಇಲ್ಲಿ ದೇವ್ರನ್ನ ಕೂರಿಸ್ತಾರೆ. ಹಾಗೆ ಕೂರಿಸಿ ಇಲ್ಲಿನ ಪೂಜಾ ಪುನಸ್ಕಾರಗಳು ಏನೇನೆಲ್ಲ ಇದೆ, ಶಸ್ತ್ರಗಳೆಲ್ಲ ಶಾಸ್ತ್ರಗಳೆಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡಿ ಮಾಡ್ತಾರೆ, ನೋಡೋದಕ್ಕೆ ತುಂಬ ಖುಷಿ ಇರುತ್ತೆ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಹಾಗೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಶ್ರೀ ಶಕುನ ರಂಗನಾಥ ಸ್ವಾಮಿಯವರ ಮತ್ತು ಶ್ರೀ ಕೆಂಚರಾಯ ಸ್ವಾಮಿಯವರ ಜಾತ್ರೆ ವಿಡಿಯೋ ಪ್ರತಿಯೊಂದು ಹಾಕ್ತಾ ಹೋಗ್ತಾ ಇರ್ತೀನಿ. ತುಂಬ ಚೆನ್ನಾಗಿರುತ್ತೆ, ನೋಡಿ ಸಪೋರ್ಟ್ ಮಾಡಿ. ನೋಡಿ, ಈಗ ಜಾತ್ ಶಾಸ್ತ್ರಗಳೆಲ್ಲ ಸ್ಟಾರ್ಟ್ ಆಗಿದೆ. ಶಾಸ್ತ್ರ ಪೂಜೆ ಎಲ್ಲ ಮಾಡ್ತಾ ಇರ್ತಾರೆ. ಅದು ಮೊಲದ ಬುಟ್ಟಿನೂ ಸಹ ಮೊಲನೂ ಕೂರಿಸಿ ಶಾಸ್ತ್ರ ಮಾಡ್ತಾ ಇರ್ತಾರೆ. ಅದು ಪೂಜೆ ಇದೆಲ್ಲ ಮುಗಿಸ್ಕೊಂಡು ಲಾಸ್ಟಿಗೆ ಇದಾದ ನಂತರ ರಂಗನಾಥ ಸ್ವಾಮಿಯ ಅಂದರೆ ಅದರದ್ದು ಓಲೆ ಅಂತ ಅನಿಸುತ್ತೆ. ಆ ಓಲೆನ ಇದಕ್ಕೆ ಮೊಲಕ್ಕೆ ಚುಚ್ಚುತ್ತಾರೆ, ಬಲಗಿವಿಗೆ, ಕಿವಿಗೆ ಬಲ ಬಂಗಾರದ್ದು ಬಲಗಿವಿಗೆ ಚುಚ್ಚಿ ಈ ಶಾಸ್ತ್ರ ಎಲ್ಲ ಮುಗಿದ ನಂತರ ಚುಚ್ಚುತ್ತಾರೆ. ಚುಚ್ಚಿಬಿಟ್ಟು ಅದಾದ ನಂತರ ಒಂದು ಅಲ್ಲೇ ನಿಂತಿದ್ದ ಹತ್ರನೇ ಯಾರು ಮೊಲ ಬಿಡುತ್ತಾರಲ್ವ ಅವರಿಗೆ ಇಂಥವ್ರಿಗೆ ಅಂತ ಗುರ್ತು ಮಾಡಿರುತ್ತೆ. ಅಂಥವರು ಮೊಲ ಬಿಡೋರು ಒಂದು ಮೂರು ಸುತ್ತು ಅದನ್ನು ಅಲ್ಲೇ ನಿಂತಿದ್ದ ಹತ್ರನೇ ಒಂದು ಮೂರು ರೌಂಡ್ ಹಾಕ್ತಾರೆ. ಇದೀಗ ಪೂಜೆ ನಡೀತಾ ಇದೆ ಆಲ್ರೆಡಿ. ನಾನು ಅದಕ್ಕೆ ಪ್ರತಿಯೊಂದು ಪಿನ್ ಟು ಪಿನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಖುಷಿ ಇರುತ್ತೆ. ಎಷ್ಟೋ ಜನ ನೋಡಿರೋದಿಲ್ಲ ಈ ಥರದ ವೀಡಿಯೋಸ್ ಎಲ್ಲ. ನೋಡಿ ಹೇಗೆ ಐತೆ ಏನೇ ಎತ್ತ ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅನ್ನೋದ್ರು ಸಹ ಕಮೆಂಟ್ ಮಾಡಿ ಹೇಳಿ.
ನೋಡಿ, ಅಲ್ಲಿ ಪುಟ್ಟಿ ಇದೆಯಲ್ಲ, ಐನೂರು ಆ ಹೂವು ಹಾಕಿ ಶ್ಲೋಕ ಹೇಳ್ತಿದ್ದಾರಲ್ಲ, ಅದು ಮೊಲ ಇರುವಂಥ ಪುಟ್ಟಿ. ನೋಡಿ, ಬನ್ನಿ ಪತ್ರೆಯ ಮರದಡಿ ಕೂತು ಸ್ವಾಮಿಯ ಪೂಜೆ ನಡೀತಾ ಇರುತ್ತೆ. ಈಗ ಟೈಮ್ ಸುಮಾರು ಹತ್ತು ಗಂಟೆ. ನೋಡಿ, ಇಲ್ಲಿ ಪೂಜೆ ಪುನಸ್ಕಾರಗಳೆಲ್ಲ ಮುಗೀತು. ಈಗ ನಾನು ಹಾಗೆ ಹೇಳ್ದಂಗೆ ಮೊಲವನ್ನು ಕಿವಿ ಚುಚ್ಚಿದ ನಂತರ ಮೊಲವನ್ನು ಎತ್ತಿ ಹಿಡಿದು ಎಲ್ಲರಿಗೂ ದರ್ಶನ ಮಾಡಿಸ್ತಾರೆ. ಅವರಿಗೆ ಭಗವಂತ ದರ್ಶನ ಮಾಡಿದಷ್ಟು ತೃಪ್ತಿ. ಹಾಗಾಗಿ ಇದು ದರ್ಶನ ಮಾಡಿ ಈಗ ಬ ಅಂದರೆ ಮೂಡ್ಗಡೆ ಬಲಗಡೆ ಆ ದಿಕ್ಕಿಗೆ ಹೋಗಿ ಮೊಲವನ್ನು ಈ ಟೈಮಲ್ಲಿ ಪೂಜೆ ಆದ ನಂತರ ಫಾಸ್ಟಾಗಿ ತಗೊಂಡು ಹೋಗ್ತಾರೆ. ಹೋಗ್ಬಿಟ್ಟು ಅಲ್ಲಿ ಮುಂದ್ಗಡೆ ಮೊಲನ ಬಿಡೋಕ್ಕೆ ಹೇಳಿದ್ದಾರೆ ಈ ಥರ ಜಾಗ ಅಂತ. ಅಲ್ಲಿ ಹೋಗಿ ಬಿಡಬೇಕು. ಅದು ಯಾವ ದಿಕ್ಕಿಗೆ ಹೋಗುತ್ತೆ ಅನ್ನೋದು, ಬಲ ದಿಕ್ಕಿಗೆ ಹೋದರೆ ನೋಡಿ ಬಲ ದಿಕ್ಕಿಗೆ ಹೋಗಿತ್ತು ಅಂತ ತುಂಬ ಖುಷಿ ಪಡ್ತಿದ್ದಾರೆ ಜನ ಎಲ್ಲ. ಈ ಥರ ಹೋಗಿ ಅದಾದರೆ ಒಳ್ಳೆಯದಾಗುತ್ತೆ ಅನ್ನೋದು ಒಂದು ದೈವ ನಂಬಿಕೆ.
ನೋಡ್ರಪ್ಪ ಈಗ ಎಲ್ಲರೂ. ಲಕ್ಷ್ಮೀ ರಂಗನಾಥ ಸ್ವಾಮಿ ಪಾದ ಗೋವಿಂದ,
ನನ್ನ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ.
ಸರ್ಪ್ಲೆ ಕೆಂಚರಾಯ ಸ್ವಾಮಿ ಪಾದ ಗೋವಿಂದ.
ಅದಾದ ನಂತರ ದೇವರು ಮತ್ತೆ ದೇವಸ್ಥಾನಕ್ಕೆ ಹೋಗುತ್ತೆ. ನಾಳಿನ ವಿಡಿಯೋ. ಬಾಯ್ ಬಾಯ್.